ಎಲ್ಲರೂ ದಯವಿಟ್ಟು ಶಾಂತತೆಯನ್ನು ಕಾಪಾಡಬೇಕೆಂದು ಎಲ್ಲರಲ್ಲಿ ವಿನಂತಿಸಿ ಕೇಳ್ಕೊಳ್ತಾ, ಇರುವ ಭಾಗ್ಯವ ನೆನೆದು ಬಾರೆನೆಂಬುದು ಬಿಡು, ಹರುಷಕ್ಕಿದೆ ದಾರಿ ಮಂಕುತಿಮ್ಮ ಅಂತಕ್ಕಂಥ ಮಂಕುತಿಮ್ಮನ ಒಂದು ಮಾತನ್ನು ಹೇಳ್ತಾ, ಇಲ್ಲಿ ಜೀವನದಲ್ಲಿ ಕಳೆದುಕೊಂಡಿದ್ದು ನಮ್ಮದಲ್ಲ, ಕಳೆದು ಹೋದದ್ದು ನಮ್ಮದಲ್ಲ, ಬಿಟ್ಟು ಕೊಟ್ಟದ್ದು ನಮ್ಮದಲ್ಲ, ಬಿಟ್ಟು ಹೋಗಿದ್ದು ನಮ್ಮದಲ್ಲ, ನಮ್ಮದು ಎಂದು ನಮ್ಮಲ್ಲಿ ಇರುವುದು ಒಂದೇ ಈ ಕ್ಷಣ, ಈ ದಿನ. ಎಲ್ಲರಿಗೂ ಶುಭ ದಿನ, ಶುಭವಾಗಲಿ. ಇಲ್ಲಿ ನಾನು ಬಸವಂತ ಯಲ್ಲಪ್ಪ ಕವಡಿ, ತಾಲೂಕಾ ದೈಹಿಕ ಶಿಕ್ಷಣ ಪರೀಕ್ಷಕರು, ಕ್ಷೇತ್ರ ಶಿಕ್ಷಣ ಕಾರ್ಯಾಲಯ ಮುದ್ದೇಬಿಹಾಳದಲ್ಲಿ ನಾನು ಕಾರ್ಯವನ್ನು ನಿರ್ವಹಿಸಿ ಇಂದು ದಿನಾಂಕ ನಾಳೆ 30/11/2025ರಂದು ನಿವೃತ್ತಿಯಾಗಲಿದ್ದು, ನಾಳೆ ರವಿವಾರ ಇರುವುದರಿಂದ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಒಂದು ಅನುಮತಿಯನ್ನು ಪಡೆದು ನಾವು ಎಲ್ಲ ತಾಲೂಕಿನ ಮುದ್ದೇಬಿಹಾಳ ಹಾಗೂ ತಾಳಿಕೋಟೆ ತಾಲೂಕಿನ ಪ್ರಾಥಮಿಕ ಪ್ರೌಢಶಾಲಾ ಶಿಕ್ಷಕರು, ದೈಹಿಕ ಶಿಕ್ಷಣ ಶಿಕ್ಷಕರು, ತಾಲೂಕಿನ ಮುಖ್ಯ ಗುರುಗಳ ಸಂಘಗಳು ಹಾಗೂ BEO ಮತ್ತು BRC ಕಾರ್ಯದ ಎರಡು ಸಿಬ್ಬಂದಿ ವರ್ಗದವರು ಎಲ್ಲರೂ ಕೂಡಿಕೊಂಡು ಸಾಹೇಬರ 29ನೇ ತಾರೀಕಿಗೆ ಮಧ್ಯಾಹ್ನ ಮೇಲೆ ಶಾಲಾ ಅವಧಿ ನಂತರ ನಾವು ಕಾರ್ಯಕ್ರಮವನ್ನು ಮಾಡ್ತೀವಿ ಸಾಹೇಬರ ಅಂತಂದಾಗ ಸಾಹೇಬರು ಒಮ್ಮನಸ್ಸಿನಿಂದ ಒಪ್ಪಿಕೊಂಡು ಆಯಿತು ಮಾಡ್ರಿ ಅಂತ ತಿಳ್ಕೊಂಡು ಅವರವನ್ನು ಅನುಮತಿಯನ್ನು ಪಡೆದುಕೊಂಡು ಈ ಒಂದು ಕಾರ್ಯಕ್ರಮವನ್ನು ಎರಡೂ ತಾಲೂಕಿನ ಶಿಕ್ಷಕ ಬಳಗ, ವಿವಿಧ ಸಂಘಟನೆಗಳು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡ್ರು. ಆದ ಕಾರಣ ಇಲ್ಲಿ ಈಗಾಗಲೇ ನನ್ನ ಪ್ರಾಥಮಿಕ ಶಾಲಾ ಶಿಕ್ಷಣ, ಪ್ರೌಢಶಾಲಾ ಶಿಕ್ಷಣ ಹಾಗೂ ಪದವಿ, ಆ ನಂತರ BPEd ಎಲ್ಲ ನನ್ನ ಮಾಹಿತಿಯನ್ನು ಈಗಾಗಲೇ ಹೇಳಿದ್ದಾರೆ. ಅದಕ್ಕೆ ನಮ್ಮ ತಾಯಿ ತಂದೆಯವರು ಹಾಗೂ ನಮ್ಮ ಅಜ್ಜ ಅಜ್ಜಿಯರು ನಿಜವಾಗ್ಲೂ ಹೇಳಬೇಕಂತಂದ್ರೆ ನಮ್ಮದೇನು ದೊಡ್ಡ ಕುಟುಂಬ ಅಲ್ಲ, ನಾವು ದೊಡ್ಡ ಶ್ರೀಮಂತರು ಅಲ್ಲ, ಭಾಳ ನಾವು ನಿಜವಾಗ್ಲೂ ಕಷ್ಟಪಟ್ಟಿದ್ದೀವಿ. ಯಾಕಂತಂದ್ರೆ ನಮ್ಮದು ಒಂದು ಅವಿಭಕ್ತ ಕುಟುಂಬ ಮೊದಲಾದರು. ನಮ್ಮ ತಂದೆಯವರು ಯಲ್ಲಪ್ಪ, ನಮ್ಮ ಎರಡನೇ ಕಾಕನವರು ರಾಮಣ್ಣ, ಮೂರನೇದವರು ಹನುಮಪ್ಪ, ನಾಲ್ಕನೇದವರು ಶಿವಣ್ಣ ಅಂತ ತಿಳ್ಕೊಂಡು ಕಾಕಾರು. ಅದಕ್ಕೆ ಎಲ್ಲರೂ ನಮ್ಮ ತಂದೆಯವರು ಕೂಡ ಸಾಕಷ್ಟು ದಿನ ಅವಿಭಕ್ತ ಕುಟುಂಬದಲ್ಲಿದ್ದವರು. ಸುಮಾರು 40 ಜನ ನಾವು ಒಂದೇ ಕುಟುಂಬದಲ್ಲಿದ್ದೀವಿ ಮೊದಲ. ಅನಿವಾರ್ಯ ಕಾಲ ಹೀಗೆ ಇರ್ತದೆ ಅಂತ ಹೇಳಕ್ ಬರೋದಿಲ್ಲ. ಅದಕ್ಕೆ ನಮ್ಮ ತಂದೆಯವರು ಕಾಕನವರು ಬೇರೆ ಆದರು ಕೂಡ ನಾವು ಇನ್ನೂ ಬೇರೆ ಆಗಿಲ್ಲ ಅಂತಕ್ಕಂಥ ಅದೇ ರೀತಿಯಾಗಿ ಒಂದೇ ರೀತಿಯಾಗಿದ್ದೀವಿ. ನಂತರ ನಮ್ಮ ತಂದೆ ತಾಯಿ ಹೊಟ್ಟೆಯಿಂದ ನಾನು ಈಗಾಗಲೇ ಸರ್ ಹೇಳಿದರು, ನಮ್ಮ ಮಾಹಿತಿ 5 ಜನ ನಾವು ಗಂಡು ಮಕ್ಕಳು, ತಾಯಿ ತಂದೆಗೆ 3 ಜನ ಹೆಣ್ಮಕ್ಳು. ಅದಕ್ಕೆ ನಮ್ಮ ತಮ್ಮನವರು ಈಶ್ವರ್ ಕೌಡಿ ಅಂತಕ್ಕಂಥದ್ದವರು ನಿರಾಣಿ ಶುಗರ್ ಫ್ಯಾಕ್ಟ್ರಿಯಲ್ಲಿ ಸೂಪರ್ವೈಸರ್ ಆಗಿ ಕೆಲಸ ಮಾಡ್ತಾಯಿದ್ರು. ಅವರು ಅಪಘಾತದಲ್ಲಿ ಅವ್ರೇನಪ್ಪ ಅಂತಂದ್ರೆ ಜೀವನ ಮರಣವನ್ನು ಹೊಂದಿದರು. ಅದಕ್ಕೆ ಇಡೀ ಕುಟುಂಬದ ಜವಾಬ್ದಾರಿಯನ್ನು ನಮ್ಮ ತಂದೆ ನಮ್ಮ ತಮ್ಮ ಮಾಡ್ತಾ ಇದ್ದ. ನಾನು ನೌಕರಿಯನ್ನು ಮಾಡಿ ಹೊರಗಡೆ ಇದ್ದೆ. ಆದರೂ ಕೂಡ ಅನಿವಾರ್ಯತೆ ಪ್ರಸಂಗಗಳು ಬರ್ತಾವ, ಅದಕ್ಕೆ ಯಾವುದೂ ಸ್ಥಿರ ಅಲ್ಲ, ನಡೀತಾ ನಡೀತಾ ಬೇರೆ ಬೇರೆ ಹೋಗ್ತಾ ಇದೆ. ಅದಕ್ಕೆ ಇಲ್ಲಿ ನಾನು ಮೊದಲಿಗೆ ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕು ಶಿರೋಳಿ ಅಂತಕ್ಕಂಥ ಗ್ರಾಮದಲ್ಲಿ 6 ವರ್ಷ, ನಂತರ ವರ್ಗಾವಣೆಗೊಂಡು ಜಮಖಂಡಿ ತಾಲೂಕು ಗೋಟೆ ಗ್ರಾಮದಲ್ಲಿ 6 ವರ್ಷ, ನಂತರ ವರ್ಗಾವಣೆಗೊಂಡು ಬೀಳಗಿ ತಾಲೂಕು ಚಿಕ್ಕಾಲಗುಂಡಿಯಲ್ಲಿ 7 ವರ್ಷ, ಅಲ್ಲಿಂದ ವರ್ಗವಾಗಿ ಗುರಪ್ಪ ನಿಂಗಪ್ಪ ನಿರಾಣಿ ಸರ್ಕಾರಿ ಪ್ರೌಢಶಾಲೆ ಬೀಳಗಿ ನಗರದಲ್ಲಿ ನಾನು 6 ವರ್ಷ 2 ತಿಂಗಳು ಕಾರ್ಯನಿರ್ವಹಿಸಿ ಇಲ್ಲಿ 5/8/2022ರಂದು ಸರ್ಕಾರದಿಂದ ಪದೋನ್ನತಿ ಹೊಂದಿ ಇಲ್ಲಿ BO ಕಾರ್ಯಾಲಯಕ್ಕೆ ಹಾಜರಾದೆನು. ಆವಾಗ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿ ಎಸ್.ಜೆ. ನಾಯ್ಕ ಸಾಹೇಬರು BO ಸಾಹೇಬರಾಗಿದ್ದರು. ಸುಮಾರು 1 ವರ್ಷ 3 ತಿಂಗಳ ಕಾಲ ಅವರ ಒಂದು ಉಪಸ್ಥಿತಿಯಲ್ಲಿ ನಿಜವಾಗ್ಲೂ ಹೇಳಬೇಕಂತಂದ್ರೆ ಮಾನ್ಯ ಎಸ್.ಜೆ. ನಾಯ್ಕ ಸಾಹೇಬರು ನನಗೆ ಭಾಳ ಮಾರ್ಗದರ್ಶನ ಮಾಡಿದರು. ಯಾಕಂದ್ರೆ ಅವರನ್ನು ನನ್ನ ಹೃದಯವಂತ ದೇವರು ಅಂತೇಳಿ ನಾನು ಇವತ್ತು ನೆನೆಸ್ಕೋತೀನಿ. ಯಾಕಂತಂದ್ರೆ ನಾ ಗ್ರೌಂಡಿನ ಒಂದು ಫೀಲ್ಡ್ನಲ್ಲಿ ಸಾಕಷ್ಟು ಅನುಭವವನ್ನು ಹೊಂದಿದ್ದೆ. ಆದರೂ ಕೂಡ ಅವರನ್ನು ನೆನೆಸ್ಕೋಬೇಕಾಗತ್ತ. ಉತ್ತಮ ಒಂದು ನನಗೆ ಸಾಥನ್ನು ನೀಡಿದರು. ಆದ್ರೆ ನಾನು ಈ ಒಂದು ದೈಹಿಕ ಶಿಕ್ಷಣ ಪರಿವೀಕ್ಷಕ ವೃತ್ತಿಗೆ ಬರಬೇಕಾದ್ರೆ ನನಗೆ ಬೀಳಿಗೆಯಲ್ಲಿ ನಮ್ಮ ಬೆಳ್ಳಿಕಟ್ಟಿ ಸರು, ವಜ್ರಮಟ್ಟಿ ಸರು ಇಬ್ಬರು ಕೂಡ್ಕೊಂಡು ನಾನು ಒಲ್ಲೆ, ಯಾಕೆ ನಮ್ಮ ತಮ್ಮಂದೊಂದು ಅಪಘಾತ ಆಗಿತ್ತು ನನಗೆ, ಅದಕ್ಕೆ ಪ್ರಮೋಷನ್ ಮಾಡಿ ಸರ ನಾನು ನಿರಾಣಿ ಸಾಹೇಬ್ರ ಸಾಲಾಗಿ ಇರ್ತೀನಿ ಅಂದೆ. ಆದ್ರೆ ಅವ್ರು ಬಿಡಲಿಲ್ಲ. ಬೆಂಗಳೂರು ತನಕ ಅವರಿಬ್ಬರು ನಾನು ಕರ್ಕೊಂಡೋಗಿ ಬೆಳ್ಳಿಕಟ್ಟಿ ಸರು ಅಲ್ಲೇ ಕಮಿಷನರ್ ರೂಪಾಶ್ರೀ ಮೇಡಮ್ ಅಂತಿದ್ರು. ಯಾಕೆ ಹಿಂಗ್ಯಾಕೆ ಮಾಡಕತ್ತಾರೆ ಇವರು, ನಾವು ವಾಲ್ಯ ಅಂತಿದ್ದೆ, ಅವ್ರು ಒಳಗೆ ಗೊತ್ತಿದ್ರು ನಾನು. ಆದರೂ ಕೂಡ ಬೆಳ್ಳಿಕಟ್ಟಿ ಸರ್ ಬಿಡಲಿಲ್ಲ. ಇಲ್ಲ ಮುದ್ದೇಬಿಹಾಳ ಖಾಲಿ ಅದ, ಅಕ್ಕೋರ್ಗೂ ಸಮೀಪ ಆಗತ್ತಂತೀರಿ, ಅದಕ್ಕೆ ಅಲ್ಲಿ ತೊಗೊಂಡ್ಬಿಡ್ರಿ ಚಲೋ ಆಕತ್ತಂದ್ರು. ಒಟ್ಟಿನ ಮೇಲೆ ಅವ್ರು ಒಳಗೆ ಗೊತ್ತವರು ನಾವು ಹೊರಗೆ ಬರೋವು, ಆದರೂ ಬಿಡಲಿಲ್ಲ. ನನ್ನ ತಾಲೂಕಾ ದೈಹಿಕ ಶಿಕ್ಷಣಾಧಿಕಾರಿಯನ್ನಾಗಿ ಮಾಡಿದ್ರು ಬೆಳ್ಳಿಕಟ್ಟಿ ಸರು ಮತ್ತು ವಜ್ರಮಟ್ಟಿ ಸರು, ಅವ್ರು ನೆನೀಬೇಕಾಗತ್ತೆ. ಆದ್ರೆ ಇವತ್ತ ಇಲ್ಲಿ ನಾಯ್ಕ ಸಾಹೇಬ್ರು ಆದ ಕೂಡಲೇ ದರ್ಕಾರ್ ಸಾಹೇಬರು 105 ದಿನಗಳ ಕಾರ್ಯಭಾರವನ್ನು ಮಾಡಿದರು. ಅವರು ಕೂಡ ಉತ್ತಮ ಸಾಥ್ ನೀಡಿದರು ನನಗೆ. ಆ ನಂತರ ಮುಂದೆ ಸಾವಳಗಿ ಸಾಹೇಬರು ಬಂದರು. ಸಾವಳಗಿ ಸಾಹೇಬರು ಕೂಡ ಅವ್ರ ಬಗ್ಗೆ ಹೇಳ್ಬೇಕಂತಂದ್ರೆ ಅವರು ಕೂಡ ನನ್ನ ಪಾಲಿನ ದೇವರು ಅಂತೇಳಿ ಹೇಳ್ತೀನಿ. ವೇದಿಕೆ ಮ್ಯಾಗ ಅವರೇ ಅಧ್ಯಕ್ಷರದಾರ ಈಗ. ಯಾಕಂತ ತಿಳ್ಕೊರಿ, ಯಾರ್ದು ಯಾವ ಕಡೆನೂ ನೋಡ್ಲಾರ್ದ ಮನುಷ್ಯರು, ನಿನ್ನ ಆತ್ಮ ನಿಚ್ಚಳವಿರಲು ಪರಮಾತ್ಮ ನಿಶ್ಚಯ ಇದ್ರು ಅಂತಕ್ಕಂಥ ಮನುಷ್ಯರು. ಯಾಕಂತ ತಿಳ್ಕೊರಿ, ಒಂದು ಸಹಿ ಮಾಡ್ಬೇಕಂತಂದ್ರೆ ಯಾವುದೇ ರೀತಿಯಿಂದ ಎಲ್ಲ ಫೈಲ್ ಬಿಡಪ್ ಆಗಿರ್ಬೇಕು, ಎಲ್ಲಾರ್ದು ಕೇಸ್ ವರ್ಕರ್ ಸಹಿ ಆಗಿರ್ಬೇಕು, ಆನಂತರ ಸೂಪರಿಂಟೆಂಡೆಂಟ್ ಆಗಿರ್ಬೇಕು, ಮ್ಯಾನೇಜರ್ ಆಗಿರ್ಬೇಕು, ಎಲ್ಲ ಸರಿ ಇರ್ಬೇಕು. ಅವ್ರು ಮೂರು ಮಂದಿ ಬರ್ದದ್ದು ಅವಾಗ ಸಹಿ ಮಾಡುವಂಥ ಸಾಹೇಬರು. ಅದಕ್ಕೆ ಯಾಕ್ರಿ ಸಾಹೇಬ್ರು ಹಿಂಗ್ಯಾಕೆ ಮಾಡ್ತೀರಿ ಅಂತ ಕೇಳಿ ನಾವು ಕೇಳ್ತಿರ್ತೀವಿ. ನಿಮಗೆ ಗೊತ್ತಾಗೋದಿಲ್ಲ, ನಿಮ್ಮ ಕಾರ್ಯ ಆದ್ರೆ ನೀವು ಮಾಡ್ರಿ, ನಮ್ಮ ಕಾರ್ಯವನ್ನು ನಾವು ಮಾಡ್ತೀವಿ ಅಂತಿರ್ತಾರು. ಅದಕ್ಕೆ ಉತ್ತಮ ಆಡಳಿತಗಾರರು ಅಂತ ಹೇಳಿ ಹೇಳಲಿಕ್ಕೆ ಬಯಸ್ತೀನಿ. ಆ ನಂತರ ಇಲ್ಲಿ ಕಾರ್ಯಾಲಯ ಸಿಬ್ಬಂದಿ ಸಾಕಷ್ಟು ನನಗೆ ನಿಜವಾಗ್ಲೂ ಹೇಳ್ಬೇಕಂತಂದ್ರೆ ನಾ ಕಂಪ್ಯೂಟರ ನನಗೇನು ಆನ್ಲೈನ್ ಏನೂ ಗೊತ್ತಿಲ್ಲ, ಆದ್ರೆ ಕಾರ್ಯಾಲಯ ಸಿಬ್ಬಂದಿ ಇವತ್ತ ರಾಘು ಹಿರೇಮಠ ಸರು, ಬಾದರ್ ಬಂಡಿಯವರಾಗಿರ್ಬೋದು, ಅಣ್ಣಿಗೇರಿ ಮೇಡಮ್ಮ, ಆನಂತರ ಯರ್ಗುಡಿಗೆ ಮೇಡಮ್ ಆಗಿರ್ಬೋದು, ಯಾವುದೇ ಕೆಲಸನ ಹೇಳಿದ್ರು ನಾನು ಕ್ರೀಡಾಕೂಟದ್ದು ಅಲ್ಲಿಂದಾಗ ಬರ್ರಿ ಸಾಹೇಬ್ರ ಅಂತ ತಿಳ್ಕೊಂಡು ನನ್ನ ಕೆಲಸವನ್ನು ಮಾಡಿಕೊಟ್ರು. ಆನಂತರ ದೈಹಿಕ ಶಿಕ್ಷಣ ಸಂಘದ ಅಧ್ಯಕ್ಷರುಗಳು ಮೊದಲು ಸುಲ್ಪಿ ಸರ್ ಇದ್ದರು. ನಾ ಬಂದಾಗ ಅವರು ಕೂಡ ಉತ್ತಮ ರೀತಿಯಲ್ಲಿ ಕ್ರೀಡಾಕೂಟಗಳನ್ನು ಮಾಡಿಕೊಟ್ರು. ಅದಾಗಿಂದ ಮುಂದೆ ಶೇಖರ್ ಲಮಾಣಿ ಅವರು ತಾಲೂಕಾ ದೈಹಿಕ ಶಿಕ್ಷಣದ ಅಧ್ಯಕ್ಷರಾದರು. ಅವರು ಆಗಿಂದಂತರೂ ನಿಜವಾಗ್ಲೂ ಹೇಳ್ಬೇಕಂತಂದ್ರೆ ಅವ್ರು ಯಾವಾಗ ಅಧ್ಯಕ್ಷರಾದರು ಅವಾಗ ನನಗೆ ಯಾವುದೇ ಥರದಿಂದ ತೊಂದರೆ ಇರಲಿಲ್ಲ. ಅದಕ್ಕೆ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದವರು ಅವರು ಪ್ರೈಮರಿ ಅವ್ರು ನಡೆಸ್ರಿ ಸಾಹೇಬ್ರ, ನಾವು ಹೈಸ್ಕೂಲ್ದು 13, 12 ಮುಗಿಸ್ಕೊಡ್ತೀವಿ, ನಿಮಗೆ ಸಲಗ ಆಗ್ತೈತಿ ಅಂತಂದರು. ಆ ರೀತಿಯಾಗಿ ಪ್ರಾಥಮಿಕ ಶಾಲಾ ಶಿಕ್ಷಣ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಸಜ್ಜನ್ ಸರು ಹಾಗೂ ಅವ್ರ ತಂಡ SG ಪಾಟೀಲ್ರಾಗಿರ್ಬೋದು, ಮಹೇಶ್ ಸರ್ ಕೊಣ್ಣೂರವರಾಗಿರ್ಬೋದು, ಪಾಟೀಲ್ರಾಗಿರ್ಬೋದು, ಹವಾಲ್ದಾರ್ ಸರ್ ಆಗಿರ್ಬೋದು, ಅವರೆಲ್ಲರ ಒಂದು ಉಪಸ್ಥಿತಿಯಲ್ಲಿ ಉತ್ತಮವಾದಂಥ ಕ್ರೀಡಾಕೂಟಗಳನ್ನು 4 ವರ್ಷ ನಾನು ಸಂಘಟನೆ ಮಾಡಿದೆ. ಯಾಕೆ ಮನೆಯಾಗ ಇಬ್ಬರು ಮಕ್ಕಳನ್ನ ಸಂಭಾಳಿಸೋದು ಯಾರಿಂದನೂ ಸಾಧ್ಯ ಇಲ್ಲ. ಅದಕ್ಕೆ ಈಗ ನನ್ನ ಮಕ್ಕಳು ಅಂತಿರ್ತಾರ, ಏನಂತಾರಪ್ಪ ಅಂದ್ರೆ, ನೋಡಪ್ಪ ಸಣ್ಣವನ ನೀನು ಹಂಗ ಅಡ್ಡಾಡ್ಸ್ತಿ, ಅದಕ್ಕೆ ನಾನು ಕೂಡ ಸ್ಟೇಟ್ ಲೆವೆಲ್ ಆಫೀಸ್ನಾಗ ಹವಾಲ್ದಾರ್ ಇದ್ರೆ ನಾನು ಮನೆಗೆ ಬರ್ತೀನಿ ಅಂತ ಹಿರಿಯವಂತ. ಅದಕ್ಕೆ ಯಾಕಂತಾರ ಅಂತಂದ್ರೆ ಅವನು ಒಂದು ಎಲ್ಲರ ಮೆಟ್ಟಿಗೆ ಹಚ್ಚುವಂತ ಅವನ ಆಸೆ. ಅದಕ್ಕೆ ಅವ್ರವ್ರ ಮೆಟ್ಟಿಗೆ ಹಚ್ತಿರ್ತಾರ. ಅದಕ್ಕೆ ಇಲ್ಲಿ ಇಡೀ ಕ್ರೀಡಾಕೂಟದ ತಾಳಿಕೋಟೆ ಮುದ್ದೇಬಿಹಾಳ ಎರಡೂ ಒಂದ.
ಏ ಪಕ್ಕ ಪಕ್ಕ ಬೀಗರು ಬೆಳಗಾವ್ ಸಾಹೇಬ್ರು, ಪಕ್ಕ ಬೀಗರು. ಅದಕ್ಕೆ ಇರಲಿ. ಏನಪ್ಪ ಅಂತಂದ್ರೆ ಕ್ರೀಡಾಕೂಟಗಳನ್ನು ಸಂಘಟಿಸುವುದು ಅಷ್ಟು ಸರಳ ಅಲ್ಲ. ನಾನು ಯಾವುದೇ ಸಂಘ ಸಂಸ್ಥೆಯವರು, ಯಾರೇ ಸರ್ಕಾರಿ ಪ್ರಾಥಮಿಕ ಇರ್ಬೋದು, ಪ್ರೌಢ ಇರ್ಬೋದು, ಇಲ್ರಿ ಈ ಸಲ ನಿಮ್ಮದು ಪಾಳೆ ಐತಿ, ಅದನ್ನು ಮಾಡಲೇಬೇಕು ಕ್ರೀಡಾಕೂಟದಂದಾಗ ಯಾವ ಶಿಕ್ಷಕರು ನಮ್ಮಿಂದ ಆಗುದಿಲ್ಲ ಅಂತಕ್ಕಂಥದ್ದಿಲ್ಲ. ಯಾಕಂದ್ರೆ ನಾನು ಅವರೊಳಗ ಒಬ್ಬವ, ಅವರೆಲ್ಲರೂ ನಮ್ಮವರು, ನಾನು ನಿಮ್ಮವ ಅಂತಕ್ಕಂದು ಹೇಳ್ತಿದ್ದೆ. ಆಯ್ತು ರೀ ಅಂತ ತಿಳ್ಕೊಂಡು ಎಲ್ಲ ಕ್ರೀಡಾಕೂಟಗಳನ್ನು ಸುಮಾರು 4 ವರ್ಷಗಳವರೆಗೆ ನನಗೆ ಭಾಳ ಸಹಾಯ ಸಹಕಾರವನ್ನು ನೀಡಿದರು. ಆನಂತರ ಇದನ್ನೆಲ್ಲ ಮಾಡಾಕ ಮೊದಲ ಕರಟಿ ಸಾಹೇಬ್ರಿದ್ರು ಇನ್ಚಾರ್ಜ್, ಕರಟಿ ಗೌಡ್ರಿದ್ರು. ಕರಟಿ ಗೌಡರು ಇಲ್ಲಿ ಏನಪ್ಪ ನೀ ಬರೋಟಕ್ಕಿ ಇಲ್ಲಿ ಯಾಕೆ ಬಂದಿ ಅಂತ ಕೇಳಿದ್ರು ನನಗೆ. ಇಲ್ರಿ ಗೌಡ್ರ, ಮತ್ತು ಎಲ್ಲಿನೂ ನನಗೆ ಭಾಳ ಸಿಗಲಿಲ್ಲ ದಾರಿ, ಇಲ್ಲಿ ಬಂದೀನಿ ಅಂದೆ. ಆದರೂ ಕರಟಿ ಗೌಡ್ರು ಹೇಳಿದ್ರು, ಪ್ರಯತ್ನ ಮಾಡಿ ನೀನು ಹುಡುಗಂದು ಕಳಿಸ್ತೀನಿ ಅಂದರು. ಕಳಿಸ್ರಿ, ಏನು ತಪ್ಪಿಲ್ಲ, ಅದೇನು ಖರ್ಚು ಬರ್ತದೆ ಕೊಡ್ತೀನಿ ಅಂದೆ. ಗೌಡ್ರು ಅಂತಾನ ಕಮಿಷನರ್ ತಾನ ಹೋಗಿ ಬಂದರು. ನಿರಾಣಿ ಅವ್ರ ಲೆಟರ್ ಕೊಡಿಸ್ರಿ, ದೊಡ್ಡನಗೌಡ ಲೆಟರ್ ಕೊಡಿಸಿದೆ. ಆದರೂ ಕೂಡ ಆಗಲಿಲ್ಲ. ಮತ್ತೆ ಇನ್ನೇನು ಮಾಡಿದ್ರಿ ಗೌಡ್ರ, ದಾರಿ ನೀಟೇ ಇರು, ನಾ ಮುಂದೆ ಬಂದು ನೋಡ್ತೀನಿ ಅಂದರು. ನೋಡ್ತೀನಿ ನಾನು ಇಲ್ಲೇ ಉಳಿದೆ. ಒಂದು ವರ್ಷ ಆಗಿಂದ ಮತ್ತೆ ಹೋಗ್ಬೇಕಂತ ವಿಚಾರ ಮಾಡಿದೆ. ಮತ್ತೆ ಇರ್ಲಿ ಕರಟಿ ಗೌಡ್ರು ನಿವೃತ್ತಿ ಆದರು, ಇಲ್ಲೇ ಇರಂತಾರೆ ಗೌಡ್ರು ಅಂತ ತಿಳ್ಕೊಂಡು ಗೌಡ್ರ ಆಶೀರ್ವಾದ ಪಡ್ಕೊಂಡು ಸುಮಾರು ಇಲ್ಲೇ 4 ವರ್ಷಗಳ ಕಾಲ ಇಲ್ಲಿ ಕಾಲ ಕಳೆದೆ. ಅದಕ್ಕೆ ಇಲ್ಲಿ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ನೋಡ್ರಿ, ಇಲ್ಲಿ ಪತ್ರಕರ್ತರು ಭಾಳ ಬೇರಿಕೆ ಅದಾರ ಅಂತ ಹೇಳ್ಕೊಂಡ್ರು. ಪತ್ರಕರ್ತರು ಭಾಳ ಬೇರಿಕೆ ಅದಾರ ನಾ ಹೇಳಿದೆ. ಪತ್ರಕರ್ತರು ಎಲ್ಲರೂ ನಮ್ಮ ಮನೆ ದೇವ್ರ ಇದ್ದಂಗೆ ಅದಾರ ಸಾಹೇಬ್ರ, ನೀವೇನು ಚಿಂತೆ ಮಾಡಬೇಡ್ರಿ, ಪತ್ರಕರ್ತರು ಎಲ್ಲರೂ ಸಂಭಾಳಿಸ್ತೀನಿ ಅಂದೆ. ಇಲ್ಲಿ ಪತ್ರಕರ್ತರು ಯಾರ್ಯಾರು ಬಂದಾರ ಗೊತ್ತಿಲ್ಲ, ಅದಕ್ಕೆ ಯಾರೂ ತಪ್ಪು ತಿಳ್ಕೊಬೇಡ್ರಿ. ಯಾಕೆ ತಿಳ್ಕೊರಿ, ಯಾವ ಪತ್ರಕರ್ತರು ನಿಜವಾಗ್ಲೂ ನನಗೆ ತೊಂದರೆಯನ್ನು ಯಾರೂ ಕೊಟ್ಟಿಲ್ಲ. ನಂತರ ಈಗ ಸಾಹೇಬರು ಬಂದ ನಂತರ ದರ್ಕಾರ್ ಸಾಹೇಬ್ರ ಇದ್ದಾಗ ಮಾತ್ರ ಭಾಳ ಟೆಂಟ್ ಬಿದ್ದಿದ್ವು ಅಲ್ಲಿ. ಈ ಸಾಹೇಬ್ರು ಬಂದಿಂದ ಒಂದು ಟೆಂಟು ಬಿದ್ದಿಲ್ಲ, ಯಾವುದೂ ಒಂದು ಎನ್ಕ್ವೈರಿ ಇಲ್ಲ, ಏನೂ ಇಲ್ಲ. ಯಾಕ ಅವರು ಎಲ್ಲರೂ ಹೇಳ್ತಿದ್ರು, ಅವ್ರ ಹೆಸರು ಬಸಪ್ಪ, ನಮ್ಮ ಹೆಸರು ಬಸಪ್ಪ. ಸಾಹೇಬರು ಅಣ್ಣ ಬಸವಣ್ಣ, ಇಲ್ಲಿ ಚನ್ನ ಬಸವಣ್ಣ ಅಂತೇಳಿ ದರ್ಕಾರ್ ಸಾಹೇಬ್ರು ಕೊಡ್ತಿದ್ರು. ಇರಲಿ, ಎರಡೂ ಬಸವಣ್ಣಗಳು ಕೂಡಿ ಈಗ ಭಾಳ ಚಂದದಿಂದ ಗಾಡಿ ಜಗ್ಗಿದೀವಿ. ಈಗ ಮುಂದೆ ಸಾಹೇಬ್ರಂದ್ರೆ ನನಗೆ ಮೊನ್ನೆ ಯಾಕ್ರಿ ಕವಡಿಯವ್ರ ನೀವು ಹೊಂಟ್ರಿ, ಮುಂದೆ ನಾ ಹೆಂಗೆ ಕೂಡಲೇ ವಿಜಯಾಕಿದ್ಲು, ವಿಜಯಾಕ ಅದಾಳ್ರಿ ಇಲ್ಲಿ. ವಿಜಯಾಕಂದ್ಲು ಸಾಹೇಬ್ರ ಮತ್ತು ಅವರು ಹೋದ್ರು, ಅಣ್ಣಿಗೇರಿ ಬಾಯಿನೂ ಚಲೋ ಹೋದ್ರು, ಕರಡಿಗುಡ್ಡವರು ಚಲೋ ಹೋದ್ರು, ಚಲೋ ಚಲೋ ಮಂದಿನ ಹೋದ್ರೆ ಹ್ಯಾಂಗ್ರಿ ಅಂದರು. ಸಾಹೇಬ್ರ ನಾವು ಮುಂದೆ ಹೋಗ್ತೀವಿ, ನೀವು ಬೇಕಾದ್ರೆ ಬರ್ತಂದ್ರೆ ಬರ್ರಿ ಅಂದ್ವಿ. ಆದ್ರೆ ಬಿಟ್ಟು ಬರಕ್ಕೆ ಆಗುದಿಲ್ಲ ಅವ್ರಿಗೆ. ಯಾಕೆ ಇನ್ನೂ 9 ವರ್ಷ ಸರ್ವಿಸ್ ಐತೆ ಅವ್ರದ್ದು. ಅದಕ್ಕೆ ಅವರು DDPIನೂ ಮುಂದೆ ಹಾಕಾರ.
ಆದ್ರೆ ಒಂದು ವಿಚಾರ ಹೇಳ್ತೀನಿ, ಸಾಹೇಬರ ಮನಸ್ಸು ಬಹಳ ಬಂಗಾರದಂಥದ್ದು. ದಯವಿಟ್ಟು ನಾನು ಇರದೇ ಇದ್ರು ಏನಾಯ್ತು, ಒಟ್ಟಿನಲ್ಲಿ ಇಲ್ಲಿ ಇನ್ನು ಮುಂದೆ ಯಾರು ಬರ್ತಾರ ನನಗೆ ನೀಡಿದಂಥ ಸಹಕಾರವನ್ನು ಅವರಿಗೂ ಕೂಡ ನೀಡಬೇಕು. ಆನಂತರ ಮುಂದೆ ದಮ್ಮೂರು ಮಠ ಸಾಹೇಬರು ನಮ್ಮ ಗುರುಗಳು, ಅವರು ಮನೆ ಗುರುಗಳು. ಆನಂತರ ಈ ಮನೆ ಗುರುಗಳ ಕಾಡೆ ಸ್ವಾಮಿಗಳು ಬಂದಾರ ನನಗೆ, ಅವರು ಮನೆ ಗುರುಗಳ. ಅದಕ್ಕೆ ಇಲ್ಲಿ ಎಷ್ಟೆಷ್ಟು ಮಂದಿ ಮಂದಿರಿ ಗುರುಗಳು ಎಲ್ಲರೂ ಮನೆ ಗುರುಗಳು. ಆನಂತರ ಇಲ್ಲಿ ಎಷ್ಟೆಲ್ಲ ಜನ ಕೂಡಿರಿ, ಎಲ್ಲರೂ ನಮ್ಮ ಮನೆ ದೇವರನ್ನ ಇದ್ದಂಗೆ ನೀವು. ಯಾಕಂತ ತಿಳ್ಕೊರಿ, ಜೀವನದೊಳಗೆ ಏನೂ ಇಲ್ಲ, ಜೀವನದೊಳಗೆ ಏನೂ ಇಲ್ಲ. ಎಂತಿಂಥವ್ರ ಹೋಗ್ಯಾರ, ಎಂತಿಂಥವ್ರ ಹುಟ್ಟ್ಯಾರ ನೋಡೋಣ ಈ ಭೂಮಿಯ ಮೇಲೆ ಅಂತಕ್ಕಂಥದ್ದು ಸಾಕಷ್ಟು ಮಂದಿ ಹಾಡ್ಯಾರ. ಅದಕ್ಕೆ ಇಲ್ಲಿ ಏನೈತಪ್ಪ ಅಂದ್ರೆ ಜೀವನದೊಳಗೆ ಏನೂ ಇಲ್ಲ ಇಲ್ಲ. ಏನಂತಂದ್ರೆ ಹೌದು ಅಲ್ಲ, ಹೌದು ಹೌದು ಅನ್ನೋರು ನೀವೇ, ಅಲ್ಲ ಅಲ್ಲ ಅನ್ನೋರು ನೀವೇ, ಎಲ್ಲ ನಾವ ಅಂತಿರ್ತೀವಿ. ಅದಕ್ಕೆ ಇಲ್ಲಿ ಏನಾಗ್ಬೇಕಾಯ್ತು ಅಂತಂದ್ರೆ ಬಂದಿರ್ತೀವಿ. ಬಸವಣ್ಣವ್ರು ಹೇಳ್ಯಾರ ಅಂತ ಆಗಾರ ಹೇಳಿದ್ರು, ಕಾಯಕವೇ ಕೈಲಾಸ, ಇರುವಷ್ಟು ದಿನ ದುಡಿಬೇಕು. ಇಲ್ಲೇ ಸಿದ್ದೇಶ್ವರಪ್ಪರು ಒಂದು ಪ್ರವಚನವನ್ನು ನಾನು 97ರಾಗ ಅಪಾಯಿಂಟ್ಮೆಂಟ್ ಆದಾಗ ಬೆಳಗಾವದಾಗ ಒಂದು ತಿಂಗಳು ಪ್ರವಚನ ಕೇಳಿದೆ. ನೋಡ್ರಿ, ನೀವು ಏನಾರ ಮಾಡ್ರಿ ಜೀವನದಾಗ, ಕಣ್ಣು ಏನೇನ ನೋಡ್ಬೇಕಂದ್ರೆ ಒಳ್ಳೆಯದನ್ನ ನೋಡಬೇಕು, ಕಿವಿ ಏನೇನ ಕೇಳಬೇಕು ಅಂತಂದ್ರೆ ಒಳ್ಳೆಯದನ್ನ ಕೇಳಬೇಕು, ಕೈಗಳು ಯಾವ ರೀತಿ ಕೆಲಸ ಮಾಡ್ಬೇಕಂದ್ರೆ ಒಳ್ಳೆಯ ರೀತಿಯಿಂದ ಕೆಲಸ ಮಾಡಬೇಕು, ಕಾಲುಗಳದಾವ ಎದಕ್ಕೆ ಅದಾವ ಅಂದ್ರೆ ಒಳ್ಳೆಯ ರೀತಿಯಿಂದ ನಡಿಬೇಕು ಅಂತಕ್ಕಂಥದ್ದು ಒಂದು ತಿಂಗಳ ದಿನ ಪ್ರವಚನ ನಾನು ಅಜ್ಜಾರಿಂದ ಕೇಳಿದ್ವಿ. ಅದಕ್ಕೆ ನಾನು ಜೀವನದಲ್ಲಿ ಯಾರ ಮನಸ್ಸನ್ನು ಇಲ್ಲಿವರೆಗೆ ನೋಯಿಸಿಲ್ಲ. ಮುಂದೆ ನಾನು ಸಣ್ಣವಿದ್ದಾಗ ತಿಳುವಳಿಕೆ ಇಲ್ಲಾರ್ದಾಗ ಯಾರ್ದಾರ ಮನಸ್ಸನ್ನು ನಾನು ನೋಯಿಸಿರ್ಬೋದು. ಆದರೆ ನನ್ನ ತಿಳುವಳಿಕೆ ಬಂದ ಮೇಲೆ ನಿಜವಾಗ್ಲೂ ಹೇಳ್ಬೇಕಂತಂದ್ರೆ ನಮ್ಮ ತಂದೆ ತಾಯಿ ಅವಿಭಕ್ತ ಕುಟುಂಬ, ನಮ್ಮ ಕಾಕಾರ ಆಗಿರ್ಬೋದು, ಒಳ್ಳೆಯ ಸುಸಂಸ್ಕೃತ ಮನೆತನ, ನಮ್ದೇನು ದೊಡ್ಡ ಶ್ರೀಮಂತ ಮನೆತನ ಅಲ್ಲ, ಅದಕ್ಕೆ ಒಳ್ಳೆಯ ಸುಸಂಸ್ಕೃತ ಮನೆತನ ಅಂತಕ್ಕಂಥದ್ದನ್ನು ಯಾಕೆ ನಾ ಸುಸಂಸ್ಕೃತ ಮನೆತನ ಅಂತ ಹೇಳ್ತೀನಿ ಅಂದ್ರೆ, ಇಷ್ಟೆಲ್ಲ ಜನರು ಯಾಕೆ ಇಲ್ಲಿ ನೋಡ್ರಿ, ಒಂದು ಕಾರ್ಯಕ್ರಮ ಆಗ್ಬೇಕಾತಂದ್ರೆ ಒಂದು ಅಧಿಕಾರಿ ಎಂತೆಂಥ DC ಅವ್ರದ್ದು ಹಿಂಗಾಗತ್ತಿಲ್ಲ ಅನ್ಸುತ್ತೆ ನನಗೆ. ಯಾಕೆ ನಾನು ಅಂತಂದ್ರೆ ನಾ ಎಲ್ಲರೊಳಗೂ ಒಂದಿದ್ದ. ಅದಕ್ಕೆ ಇಲ್ಲಿ ನಾ ಹೇಳೋದಿಷ್ಟೇ, ಇಲ್ಲಿ ಮನುಷ್ಯ ಜೀವನದಲ್ಲಿ ಏನೇ ಇದ್ರೂ ಕೂಡ ಸಂತೋಷದಿಂದ ಇರುವುದನ್ನು ನಾವು ಕಲಿಬೇಕು. ಏನೇ ಇರಲಿ ಜೀವನದೊಳಗೆ ಸುಖ ದುಃಖ ಎಲ್ಲ ಇರ್ತದ. ಅದಕ್ಕೆ ಜೀವನದಲ್ಲಿ ಏನೇ ಬಂದರೂ ಕೂಡ ನಾವೇನು ಮಾಡ್ಬೇಕಪ್ಪ ಅಂತಂದ್ರೆ ಸಂತೋಷದಿಂದ ಇರುವುದನ್ನು ಕಲಿಬೇಕು. ಎಲ್ಲರೊಟ್ಟಿಗೆ ನಾವು ಇರಬೇಕು. ನಾವು ಈ ರೀತಿಯಾಗಿದ್ದೇವೆ ಅಂತಂದ್ರೆ ದೇವರು ನಮ್ಗೆ ಒಳ್ಳೇದು ಮಾಡ್ತಾನೆ ಅಂತಕ್ಕಂಥದ್ದು. ಅದಕ್ಕೆ ಇಲ್ಲಿ ಜೀವನದಲ್ಲಿ ನಡೆಯುವ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ಗೆಲುವು ತಮ್ಮದಾಗಿರಲಿ. ನನಗೆ ಜೀವನದೊಳಗೆ ಒಂದು ಹೇಳ್ತೀನಿ ನಿಮ್ಗೆ, ಏನಪ್ಪ ಅಂತಂದ್ರೆ, ನಾನು ಹುಟ್ಟಿದಾಗ ನನ್ನ ನೋಡಲು ಎಷ್ಟು ಜನ ಬಂದಾರ ಗೊತ್ತಿಲ್ಲ. ಆದರೆ ನಾನು ನಾಳೆ ಸತ್ತಾಗ ಎಷ್ಟು ಜನ ನೋಡಕ್ಕೆ ಬರ್ತಾರೋ ನಾನು ನೋಡೋದಿಲ್ಲ. ಆದ್ರೆ ಇವತ್ತು ನಿವೃತ್ತಿ ಹೊಂದಿ ಇಷ್ಟೆಲ್ಲ ಜನ ಬಂದು ನನಗೆ ಶುಭ ಹಾರೈಸಕತ್ತಿರಲ್ಲ, ಇದಕ್ಕಿಂತ ಸಂತೋಷ ನನಗೆ ಬೇರೊಂದಿಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ, ನನಗೆ ಇಲ್ಲಿ ಇಷ್ಟು ಮಂದಿ ಬಂದೆಲ್ಲ ಸನ್ಮಾನ ಮಾಡಿದ್ರಿ, ನನ್ನ ಬಗ್ಗೆ ಎಲ್ಲ ಅಷ್ಟೆಲ್ಲ ಮಾತಾಡಿದ್ರಿ. ನಮ್ಮ ಬೀಳಿಗೆಯಿಂದ ವಡವಾಣಿ ಸರ್ ಹೆಡ್ ಮಾಸ್ಟರ್ ಇದ್ರು. ಅವಾಗ ವಡವಾಣಿ ಸರ್ ಬಂದು ನಮಗೆ ಇಲ್ಲಿ ಬಿಟ್ಟು ಹೋದರು. ದೈಹಿಕ ಶಿಕ್ಷಣ ಸಂಘದವರು ಬಂದು ಬಿಟ್ಟು ಹೋದರು. ಎಲ್ಲರೂ ಹೋದಾಗ ನಮ್ಮದು ಒಂದು ಒಳ್ಳೆಯ ಹೂವಿನ ತಂದು ಬಿಟ್ಟೇವ್ರಿ, ಆ ಹೂವನ್ನು ಯಾವ ರೀತಿಯಾಗಿ ಬಳಸ್ಕೋತೀರಿ ಅಂತಂದಾಗ ಅವರ ಬೀಳಿಗೆಯ ಒಂದು ಹೆಸರನ್ನು ನಾನು ಇವತ್ತಿಗೂ ಉಳಿಸಿಕೊಂಡು ಬಂದಿದ್ದೇನೆ, ಬೆಳೆಸಿಕೊಂಡು ಬಂದಿದ್ದೇನೆ. ಬೀಳಿಗೆಯ ತಾಲೂಕಿನ ಒಂದು ಕೀರ್ತಿಯನ್ನು ತಂದಿದ್ದೇನೆ, ಇಲ್ಲಿ ಹೆಸರು ಉಳಿಯುವಂತ ಮಾಡಿದ್ದೇನೆ. ಆದ ಕಾರಣ ಇಲ್ಲಿ ನಾನು ಅನ್ನುವಂಥ ಅಹಂಕಾರ ಇಲ್ಲದೆ ನಾನೆಲ್ಲ ಹುಡುಗಂತಾಗಿ ನಡೆದುಕೊಂಡಿದ್ದೇನೆ ಅಂತ ಹೇಳ್ತಾ ಈ ವೇದಿಕೆಗೆ ವಂದಿಸಿ, ತಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್.
ಈ ದಿನ ಮತ್ತೊಮ್ಮೆ ತಮಗೆ ಶುಭವನ್ನು ತರಲಿ, ತಮ್ಮ ಬದುಕಿನುದ್ದಕ್ಕೂ ಕೂಡ ಯಶಸ್ಸಿನ ಹೊಂಚಲು ಹಾಸಿ ಬರಲಿ ಅಂತ ತಮಗೆ ಮತ್ತೊಮ್ಮೆ.